karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ಇಂದು ಒಂದು ವಿಷಾದದ ಸಂಗತಿಯನ್ನು ಹೇಳ್ತೀನಿ. ಸೊ ಏನಪ್ಪಾ ಅಂತ ಅಂದ್ರೆ, ಅರಣ್ಯವನ್ನು ಉಳಿಸಿ, ಕಾಡು ಪ್ರಾಣಿಗಳನ್ನು ಉಳಿಸಿ, ಜ ಜಲಚರಗಳನ್ನು ಉಳಿಸಿ ಅಂತೇಳಿ ಹಲವಾರು ವಿವಿಧ ರೀತಿಯಲ್ಲಿ ವಿವಿಧ ಸಂಘಟನೆಗಳು, ಸರ್ಕಾರ ಬಹಳಷ್ಟು ಮನವಿಯನ್ನು ಮಾಡ್ತಲೇ ಇದೆ. ಆದರೆ ಇಂದು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ರಾಮನಗರ ಗಡಿಗೆ ಹೊಂದಿಕೊಂಡಂತಹ ಗ್ರಾಮದಲ್ಲಿ, ಗ್ರಾಮದ ಜಮೀನೊಂದರಲ್ಲಿ ಕಾಡಾನೆಯೊಂದು, ಬೃಹತ್ ಕಾಡಾನೆಯೊಂದು ವಿದ್ಯುತ್ ತಂತಿ ತಗುಲಿ ಸಾವನ್ನಪ್ಪಿದೆ. ಒಂದು ರೀತಿ ವಿಷಾದದ ಸಂಗತಿ. ಒಂದ್ ಕಡೆ ರೈತರಿಗೆ ಬೆಳೆಯನ್ನ ಹಾಳು ಮಾಡ್ತಾ ಇದೆ, ಅವನ್ನ ಬೃಹತ್ ಕಾಡಿಗೆ ಇಟ್ಟಿ ಶಾಶ್ವತವಾದ ಪರಿಹಾರವನ್ನು ನೀಡಿ ಅಂತೇಳಿ ರೈತರು ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ಅರಣ್ಯ ಇಲಾಖೆ ಮುಂದೆ, ಅರಣ್ಯ ಅಧಿಕಾರಿಗಳ ಮುಂದೆ, ತಾಲೂಕು ಕಚೇರಿಯ ಮುಂದೆ, ಎಂ ಎಲ್ ಎ, ಎಂ ಪಿಗಳು, ಡಿ ಸಿ ಕಚೇರಿಯ ಮುಂದೆಲ್ಲ ಪ್ರತಿಭಟನೆಯನ್ನ ಆಗಿಂದಾಗೆ ಆಗಿಂದಾಗೆ ನಡೆಸ್ತಾನೆ ಬರ್ತಿದ್ದಾರೆ. ಸೊ ಇನ್ನೊಂದು ಕಡೆ ಅಸಹಾಯಕರಾಗಿರುವಂತಹ ಅರಣ್ಯ ಇಲಾಖೆ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಎಲ್ಲಿ ಓಡಿಸಿದ್ರು ಮತ್ತೆ ವಾಪಸ್ ಬರ್ತವೆ. ಎರಡು ಆನೆ ಇದೆ, ನಾಲ್ಕು ಆನೆ ಇದೆ, ಎಂಟಿದ್ದು, ಹತ್ತಿದ್ದು, ಹದಿನೆಂಟಿದ್ದು, ನಿಮ್ಗೆ ಜೊತೆ ಯಾಕೆ ಸುಳ್ಳು, ಹದಿನೆಂಟಿದ್ದು ಈಗ ಈಗಲೂ ಹಂಗೆ ಇದೆ ಅನ್ನುವಂಥ ಮಾತುಗಳನ್ನ ನಾವು ಹಲವಾರು ಬಾರಿ ಕೇಳ್ತಾನೆ ಇದ್ದೀವಿ, ಹಲವಾರು ಬಾರಿ ಸುದ್ದಿನೂ ಮಾಡಿದ್ದೀವಿ. ಈ ಹಿನ್ನೆಲೆಯಲ್ಲಿ ಇಂದು ಸಾವನ್ನಪ್ಪಿರುವ ಒಂದು ಸಲಗ, ಇದು ಯಾರ ತಪ್ಪು? ರೈತನದಂತೂ ಖಂಡಿತವಾಗೂ ತಪ್ಪಿಲ್ಲ. ಯಾಕೆಂದ್ರೆ ಅಲ್ಲಿ ಹಾದು ಹೋಗಿರುವಂತಹ ಹನ್ನೊಂದು ಕೆ ವಿ ವಿದ್ಯುತ್ ತಂತಿ ತೆಂಗಿನ ಮರಕ್ಕೆ ತಗುಲಿ ಆನೆ ಏನ್ ಮಾಡಿದೆ, ಪ್ರಥಮ ಬಾರಿಗೆ ಸುಳಿಯನ್ನ, ತೆಂಗಿನ ಮರದ ಸುಳಿಯನ್ನ ತಿನ್ನಲು ಸೊಂಡಿಲನ್ನ ಚಾಚಿದೆ. ಆ ಸಂದರ್ಭದಲ್ಲಿ ಆ ತುದಿ, ತೆಂಗಿನ ಮರದ ತುದಿ ಗರಿ ಲೆವೆನ್ ಕೆ ವಿ ವಿದ್ಯುತ್ಗೆ ತಗುಲಿದೆ. ತಕ್ಷಣ ಮರಕ್ಕೆ ಬಡಿದಂತಹ ವಿದ್ಯುತ್ ಆನೆಗೂ ಬಡಿದಿದೆ. ಹಾಗಾಗಿ ತಕ್ಷಣವೇ ಸತ್ತು ಬಿದ್ದಿದೆ. ನಲವತ್ತರಿಂದ ನಲವತ್ತೈದು ವರ್ಷದ ಈ ಕಾಡಾನೆ ದಾರುಣವಾಗಿ ಸಾವನ್ನಪ್ಪಿದೆ. ಸ್ಥಳಕ್ಕೆ D F O Ramakrishna, R F O Malle ಸೇರಿದಂತೆ ಹಲವಾರು ಸಿಬ್ಬಂದಿಗಳು ಮತ್ತು ಪೊಲೀಸರು ಬಂದು ಅಲ್ಲೇ ಮೊಕ್ಕ ಮೂಡಿದ್ದಾರೆ. ವೈದ್ಯರು ಬಂದು ತಪಾಸಣೆ ತಪಾಸಣೆ ಮಾಡುತ್ತಿದ್ದಾರೆ. ಸ್ಥಳೀಯರು ಜಮಾಯಿಸಿದ್ದಾರೆ.
ಒಂದು ಗಂಡಾನೆ ಬೆಳಗಿನ ಜಾವ ಒಂದು ನಾಲ್ಕರಿಂದ ನಾಲ್ಕು ಗಂಟೆಯಿಂದ ನಾಲ್ಕೂವರೆ ಒಳಗಡೆ ಇಲ್ಲಿ ಬಂದಿದೆ. ಈ ಟೊಮೊಟೊ ಬೆಳೆ ಹಾಕೊಂಡಿದ್ದಾರೆ. ಹಿರೇಯಾಸನ ಹಿರೇಗೌಡ ಅನ್ನೋ ಜಮೀನಿದು, ಬ್ರಹ್ಮಣಿಪುರದವ್ರದ್ದು. ಆ ಆನೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ತೆಂಗಿನ ಮರದ ಸುಳಿಯನ್ನು ಕಿತ್ತು ತಿನ್ನುವಂಥ ಸಂದರ್ಭ ಅದು. ಆಗ ಲೆವೆನ್ ಕೆ ವಿ ವೈರ್ ಹೋಗಿದೆ. ಅದಕ್ಕೆ ಮೂರು ವೈರ್ಗೂ ಆ ಗರಿ ಟಚ್ ಆಗಿ ಆ ಟ್ರಂಕ್ ಏನಿದೆ ಅದಕ್ಕೆ ಎಲೆಕ್ಟ್ರಿಕೇಶನ್ ಆಗಿ ಸ್ಥಳದಲ್ಲೇ ಅದು ಮೃತಪಟ್ಟಿರ್ತದೆ. ಇಲ್ಲ, ನಮ್ ಗಮನಕ್ಕೆ ಬಂದಿಲ್ಲ. ನಮ್ಗೇನೋ ಆ ಥರ ಇದ್ರೆ ಆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಅದನ್ನ ನಾವು ತೆರವುಗೊಳಿಸಿ ಅದನ್ನ ಹೈಟ್ ಮಾಡ್ಬೇಕಾದಂತ ಸಂದರ್ಭ ಬರ್ತದೆ. ಅದು ನಮ್ ಗಮನಕ್ಕೆ ಬಂದಿರಲಿಲ್ಲ, ಇವತ್ತೇ ನೋಡ್ತಾ ಇರೋದು ನಾವು. ಹಂಗಾಗಿ ಪ- ಪಕ್ಕದಲ್ಲಿ ಒಂದು ತೆಂಗಿನ ಮರನು ಕೂಡ ಅದು ಎಲೆಕ್ಟ್ರಿಕೇಶನ್ ಇಂದ ಒಣಗೋಗಿರೋದು ಅಂತ ಕಂಡು ಬರ್ತದೆ. ಹಂಗಾಗಿ ಅದು ಶಕ್ತಿ ಅದು ಲೆವೆನ್ ಕೆ ವಿ ಆದ್ರಿಂದ ಅಪಾಯ ಜಾಸ್ತಿ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಆದ್ಮೇಲೆ ಮೇಲಧಿಕಾರಿಗಳ ಆದೇಶದಂತೆ ಅದನ್ನ ಟಫನ್ ಮಾಡ್ತೀವಿ. ಸ್ಥಳದಲ್ಲೇ ಮಾಡೋಣ ಅಂತ ಹೇಳಿದರೆ ಆ ಜಮೀನವರು ಕೂಡ ಇಲ್ಲೇ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಹಂಗಾಗಿ ಮೇಲಧಿಕಾರಿಗಳ ಆದೇಶ ತಗೊಂಡು ಇಲ್ಲೇ ಮುಗಿಸ್ತೀವಿ. ಇದು ಚಿಕ್ಕಮಣ್ಗುಡ್ಡೆ ಮತ್ತೆ ನಮ್ಮ ತೆಂಗಿನಕಲ್ ಭಾಗದಲ್ಲಿ ಓಡಾಡ್ತಿದ್ದಂತ ಆನೆ, ಒಂಟಿ ಆನೆ, ಯಾವಾಗಲೂ ಒಂಟಿ ಓಡಾಡೋದು, ಟಸ್ಕರು. ಇದನ್ನ ಹಿಡಿಲಿ ಹಿಡಿಬೇಕು ಅಂತನೂ ಕೂಡ ನಾವು ಮೊನ್ನೆ ಮಾರ್ಕ್ ಮಾಡಿ ಮೊನ್ನೆ ಶಾಸಕರ ಗಮನಕ್ಕೆ ತಂದು ಆ, ಇದಕ್ಕೂ ಮೇಲಧಿಕಾರಿಗಳ ಗಮನಕ್ಕೂ ತಂದಿದ್ವಿ. ಇದು ಇಲ್ಲೇ ಜಾಸ್ತಿ ಓಡಾಡ್ತಿತ್ತು, ಮತ್ತೆ ಬರೀ ತೆಂಗಿನ ಮರನೇ ಟಾರ್ಗೆಟ್ ಮಾಡ್ತಿತ್ತು. ತೆಂಗಿನ ಮರ ಸುಳಿ ತಿನ್ನುವಂಥದ್ದೇ ಇದು, ಯಾವಾಗ್ಲೂ ಅದೇ ತಿಂತಿತ್ತು.
ಹೆಂಗ್ ಸತ್ತೋಯ್ತು ಆನೆ?
ಯಾಕ್ ಗೊತ್ತಿಲ್ಲ ಸಾ, ಬೆಳಗ್ಗೆ ಬಂದ್ ನೋಡಿತ್ತು ನಾವು ತೆಂಗಿನ ಮರನು ಮುರಿದಾಕ್ಬಿಟ್ಟದಲ್ಲ. ಹ್ಞೂ, ವೈರು ವೈರ್ ಎತ್ತಾಕ್ರಿ, ವೈರ್ ಚೇಂಜ್ ಮಾಡ್ಕೊಡಿ ನಮ್ಗೆ, ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅನ್ಕಟ್ ಮಾಡ್ಲಿಲ್ಲ. ಡೈಲಿ ತಿಂತವೆ ಸಾ, ಡೈಲಿ ಮರ ಕೆಳಗಿದ್ದಾಗೆಲ್ಲ ಮುರಿದಾಕ್ಬಿಟ್ಟಿದ್ವು. ನಾವು ತಿರ್ಗಾ ತಿರ್ಗಾ ನೆಟ್ಟು ಹ್ಮ್ ಸಣ್ಣ ಸೊಸಿಲೆಲ್ಲ ಈಜಾಕ್ಬಿಟ್ಟು. ಅಯ್ಯೋ ಮಸ್ತ್ ಆಗವೆ ಸಾ, ಎಷ್ಟವೆ ಅಂತ ನಮ್ಗೇನ್ ಗೊತ್ತು.
ಟೊಮೊಟೊದೆಲ್ಲ ಲಾಸ್ ಆಗಿದೆ.
ಹ್ಮ್ ಟೊಮೆಟೊದೆಲ್ಲ ಲಾಸು, ತೆಂಗಿನ ಮರ ಎಲ್ಲ ಲಾಸು. ಇಪ್ಪಟ್ ಯಾರು ನಮ್ ಜಮೀನೇ ಮಾಡ್ಕೊಳಲ್ಲ ಬಿಡಿ.
ಈಗ ಒಂದು ಏಳು ಎಂಟು ವರ್ಷದ ತಾವಿಂದ ಒಂದು ಇಪ್ಪತ್ತೈದು ಮರದ ಮೇಲೆ ಹೋಗವೆ. ಒಂದು ಈಗ ಬಂದ್ರೆ ಅವರು ಇನ್ನೊಂದು ಆರು ತಿಂಗಳಿಗೂ ಏಳು ತಿಂಗಳಿಗೂ ಒಂದು ಒಂದು ಮರಕ್ಕೆ ಒಂದು ಏಳ್ನೂರು ರೂಪಾಯಿ ಹಾಕ್ತಾರೆ, ಏಳ್ನೂರು ಎಂಟುನೂರು, ಅದ್ರ ಮೇಲೆ ಏನು ಹಾಕಲ್ರು. ಇಲ್ಲಿ ಒಂದು ಪೈಪ್ ಕಿತ್ತಾಕಿದ್ರೆ ಮುನ್ನೂರು ರೂಪಾಯಿ ಕೊಡ್ತಾರೆ, ಒಂದು ಬೆಂಡೆನ ಕಿತ್ತಾಕಿದ್ರೆ ಮುನ್ನೂರು ರೂಪಾಯಿ ಕೊಡ್ತಾರೆ. ಅದು ಯಾವಾಗ ನಾವು ಒಂದು ಏಳು ತಿಂಗಳಿಗೆ ಎಂಟು ತಿಂಗಳು. ರಾತ್ರಿ ಇಲ್ಲಿ ಏನಾಯ್ತು ಅಂದ್ರೆ ಕರೆಂಟ್ ತಗೊಳ್ಳೋದೇ ಸತ್ತದ ಅಷ್ಟೇ. ಅದು ಸುಳಿ ತಿಳ್ಕೋಗದೆ ತೀಡತ್ತಾಗ ತಗೊಳ್ಳೋದೆ ಸತ್ತದೆ.
ಆದರೂ ಎಲ್ಲೋ ಒಂದು ಕಡೆ ಮಾತಾಡುವಾಗ ರೈತರುಗಳು ಇಲ್ಲ, ಕಾಡಾನೆ ಸಾಯಬಾರ್ದಾಗಿತ್ತು ಅನ್ನುವಂತಹ ಮಾತನ್ನು ಸಹ ಎಲ್ಲೋ ಒಂದು ಕಡೆ ಒಂದು ಅಳುವನ್ನು ತೋಡ್ಕೊಳ್ಳುವಂಥ ಪರಿಸ್ಥಿತಿ ನಾವು ಅಲ್ಲಿ ನೋಡಿದ್ದೀವಿ. ಹಾಗಾಗಿ ಶಾಶ್ವತವಾಗಿ ಬೃಹತ್ ಕಾಡಿಗೆ ಅರಣ್ಯ ಇಲಾಖೆ ಮತ್ತು ಸಂಬಂಧಪಟ್ಟಂಥ ಇಲಾಖೆ, ಸರ್ಕಾರ ಶೀಘ್ರವಾಗಿ ಕಾಡಾನೆಗಳನ್ನು ಅಟ್ಟಬೇಕು. ಕಾಡಾನೆಗಳು ಉಳಿಬೇಕು, ಕಾಡಿನಲ್ಲಿರುವಂಥ ಎಲ್ಲ ಪ್ರಾಣಿಗಳು ಉಳಿಬೇಕು, ಜಲಚರಗಳು ಉಳಿಬೇಕು, ಬಹಳ ಮುಖ್ಯವಾಗಿ ಅರಣ್ಯ ಉಳಿಬೇಕು, ಅದೇ ರೀತಿ ರೈತನು ಉಳಿಬೇಕು. ಆ ಹಿನ್ನೆಲೆಯಲ್ಲಿ ಇಬ್ಬರಿಗೂ ಅನುಕೂಲವಾಗುವಂಥ ನಿಟ್ಟಿನಲ್ಲಿ ಬ್ಯಾರಿಕೇಡನ್ನು ಅಳವಡಿಸಿ ಶೀಘ್ರವಾಗಿ ಯೋಜನೆಯನ್ನು ರೂಪಿಸಿ, ಒಂದು ಒಳ್ಳೆಯ ಯೋಜನೆಯನ್ನು ಖಂಡಿತವಾಗ್ಲೂ ಆದಷ್ಟು ಬೇಗ ರೂಪಿಸಿ ಇಬ್ಬರಿಗೂ ಅನುಕೂಲವಾಗುವಂಥ ಮಾಡಬೇಕು ಅಂತೇಳಿ ನಮ್ಮ karunaadutimes ವತಿಯಿಂದ ಮನವಿ ಮಾಡಿಕೊಳ್ತೇನೆ. ಮತ್ತೊಮ್ಮೆ ಮತ್ತೊಂದು ವಿಚಾರಕ್ಕೆ ತಮ್ಮ ಮುಂದೆ. ನಮಸ್ಕಾರ.